ನನಗ ನಿನ್ ಮದ್ವಿದೊಂದ್ ಟೆನ್ಷನ್ ಇತ್ತು. ಮದ್ವೆ ಆತು, ಸೊಸಿನು ಬಂಗಾರ ಅಂತ ಸೊಸಿ ಬಂತು ಅಪ್ಪ ನಮ್ಗೆ. ಏನಪ್ಪಾ ಇನ್ನ ಕುಂದ್ ಕುಂದ್ರ ಸುತ್ತ ನೀರ್ ಊಟ ಏನ್ ಪೋಲ್ಮಿ, ನಿಮ್ಮ ಅವ್ವಂದರ ಬಾಯಿಲ್ಲ ಮೂಕಿ.
ನೀ ಏನ್ ನೀ ಏನ್ ಬಾಳ ಭಾರಿ ಏನ? ನಮ್ಮ ಅಜ್ಜ ಅವು ಕಿತಾಪತಿ ಮಾಡ್ಕೊಂಡ್ ಹಂಗೋಟಿ ಹಿಂಗೋಟಿ ಮಾಡ್ಕೊಂಡ್ ನಿಂಗೂ ಚಲೋದ ಹುಡುಕಿ ಕೊಟ್ಟಾನ ಅಂದಲ್ಲಿ ನನಗೂ ಚಲೋದ ಹುಡುಕಿ.
ಏ ಮಂಗ್ಯಾನಿಕೆ, ನನಗ್ ಹತ್ತಿದ್ದ ನನ್ ನಿಮ್ಮವ್ವ ಮೂಕಿ, ನಾವ್ ಮಾಡ್ಕೊಂಡಿದ್ದೆ ಹಂಗ.
ನಿನಗೂ ಚಲೋನಾಗೈತಿ ದಿನ ದಿನ ಒಂದಕ್ಕೂ ಜಗಳ ಆಡ ತಪ್ಪೈತಿ. ಆ, ನೀ ಬ- ಮಸ್ತ್ ಹುಡುಕೈತಿ ಅಂತವ.
ಅದಕ್ಕ ಅಕ್ಕಿಗೂ ಚಂದಾಗೆ ನೋಡ್ಕೊಂಡ್ರೆ ಸಾಕಾಗೈತಿ.
ಹ
ಏ ಯವ್ವ, ಒಂದ್ ದಿವಸ ನೀರ್ ತಗೊಂಬಾರ್ದೆ
ಹಾ ರೀ ಮಾವ, ತಂದೆ ರೀ.
ನೋಡ, ಬಾಯನ್ ಮಾತ್ ಬಾಯಾಗ ಇರುತ್ತೇನ ಅಂದೆ.
ತಗೋರಿ.
ನೀ ಇದ್ದಾಗ ಅಷ್ಟ ಮರ್ಯಾದೆ ನೋಡು.
ಆ, ಕೆಲ್ಸಕ್ಕ ಹೋಗಲ್ಲ ನೀನು?
ಹೋಗ್ಬೇಕು ಈಗ, ನಂಗೂ ಟೈಮ್ ಆಗೇ ಬಿಟ್ಟೈತಿ.
ಹಾ,
ಏ ನನ್ ಶರ್ಟ್ ತಂಬ ಹಾಕಿನ.
ಹಾ ರೀ,
ಅವಂಗ ಅಂಗಿ ಕೊಡ್ಲ, ಕೆಲ್ಸಕ್ಕೆ ಹೋಗಂಕ ಅಂತ ಅವನು.
ತಗೋರಿ.
ನಾವು ಹೊಲಕ್ ಹೊಕ್ಕೇನ್ವ, ನಿಮ್ಮ ಅತ್ತಿ ನಾ ಚೆನ್ನಾಗಿ ನೋಡ್ಕೊ.
ಹ್ಮ್ ಹಾ ಸರಿ ರೀ.
ಹಾ, ನೀ ಯಾಕ ತವ್ರ ಮನಿಗ್ ಬಾಪ, ಊರಾಪಡಿ ನಾ ಹೆಂಗ ಹುಡುಗರ್ ಕೂಡ ತಿರುಗಬೇಡ.
ನಂದೇನ್ ಕೆಲಸ ಐತಿ ಇದು ಬಿಟ್ರೆ?
ಹಾ, ಡ್ಯೂಟಿಲಿಂದ ಸೀದಾ ಮನಿಗ್ ಬಾ.
ಏ
ಅಲ್ಲಪ್ಪಂಗ್ ಅದಾರಲ್ಲ ನಿನ್ನ ಮೂರು, ಅವ್ರ ಏನ್ ಮನಿ ಬಾಳಕ್ ಹಚ್ಚುದಿಲ್ಲ ನಿನ್ನ. ಹೋದೆ ಅಂದ್ರ ಹೋದೆ ಅಂದ್ರ ಅಟ್ಟ ಹೋಕ್ಕಿ. ನಾನು ಕೆಲ್ಸಕ್ಕೆ ಹೋಕ್ಕೇನೆ, ನೀನು ದೌಡೋಗ, ಹೊಲ ಮಟ್ಟ ಹೋಗಿ ಬರ್ತೇನೆ ನಾನು.
ಹೋಗ್ ಹೋಗ. ಇಷ್ಟಕ್ಕೊಂದ ವಯಸ್ಸಾಗೈತಿ, ದೌಡ್ ಹೋಗೋದಿಲ್ಲ ಕೆಲ್ಸಕ್ಕ, ನಿಂತ ಬಿಡ್ತೈತಿ ಇಲ್ಲಿ. ನನ್ ಬ್ಯಾಗ್ ತಂಬ.
ಹಾ ತಗೊಂಬರ್ತೇನೆ, ತಗೋರಿ. ಅಣ್ಣ ಅಲ್ಲಕ್ ನಿಂತಿ?
ಇಲ್ಲ ಬಂದೆ. ಆರಾಮಲ್ಲ?
ಹಾ ಆರಾಮದಿನ. ನೀನ
ನಾವು ಆರಾಮದ ನೋಡುವ.
ಏನ್ ಅಪರೂಪಕ್ ಬಂದ್ಬಿಟ್ಟಿ?
ಏನ್ ಹಂಗೆ ತಂಗಿ ನೋಡುವಂಗ ಆತ ಬಂದವ.
ಅಯ್ಯೋ, ಇಷ್ಟು ದಿವ್ಸಕ್ಕಾರ ನೆನಪ್ ಮಾಡ್ಕೊಂಡಿಲ್ಲ.
ಬರ್ಬಾರ್ದ?
ಅಯ್ಯ ಅಣ್ಣ, ನೀ ಬರ್ಲಿಲ್ಲ ಅಂದ್ರೆ ಹೆಂಗ?
ಹ್ಮ್
ನೀನ ಒಬ್ಬ ಇಲ್ಲ ನನಗಿರಾಮ.
ಹಾ, ಏನಿಲ್ಲ, ಹೆಂಗೆ ಆರಾಮದಿಲ್ವಾ?
ಮತ್ತೇನನ್ನ ಸಮಾಚಾರ?
ಚಂದಿಗೆ ನೋಡ್ಕೊಂತಾನಿಲ್ಲ ಗಂಡ ಮತ್ತೆ ಅತ್ತಿ?
ಗಂಡಂದೇನು ಇಲ್ಲ ನಾ, ಎಲ್ಲಾ ಆರಾಮೈತಿ.
ಹ್ಮ್ ಹೇ,
ಅತ್ತಿಗೆ ಇರ್ತೈತಲ್ಲ ನಾ ಕಿರಿಕಿರಿ. ಮತ್ತ ನಾ ಹೆಂಗ್ ನಡಕತ್ ಕೆಲ್ಸ ಅಲ್ಲ?
ಎಲ್ಲಾ ಚಲೋ ನಡ್ದೈತಿ.
ಹ್ಮ್
ಹೆಂಗ ಅದಾರ ಮತ್ ನಿಮ್ಮ ಅತ್ತೆಯಾರದು ಆರಾಮದಾರ?
ಹಂಗಾನ ಇರ್ತೈತಲ್ಲ, ಗಂಡ ಮನಿ ಅಂದ್ಮ್ಯಾಲ ಹೆಂಗಿದ್ರು ಇರಬೇಕ. ಅತ್ತಿರಿ, ನಮ್ಮ ಅಣ್ಣ ಬಂದ ಒಂದ್ ಗ್ಲಾಸ್ ನೀರ್ ತಗೊಂಬರ್ರಿ. ಮತ್ತನ ಕೆಲಸ ಎಲ್ಲ ಚಲೋ ನಡ್ದೈತ ನಿಂದ?
ಕೆಲಸ ಎಲ್ಲಾ ಚಲೋ ನಡ್ದೈತಿ ನೋಡುವ.
ಹ್ಮ್
ಏನ್ ಜೋರ್ ಐತಿ ಗಂಡ ಗಂಡ ಹೆಂಡತಿ?
ಏ ಹಂಗೇನಿಲ್ಲ ನಾ.
ಆರಾಮ್ ಇರಲ್ರಿ?
ಅತ್ತಿ ಇಲ್ಲೇನ್ ಕುಂದಿರ್ತೀರಿ, ನಮ್ಮ ಅಣ್ಣ ಚಾ ಮಾಡೋಗ್ರಿ. ನಿಂದು ಮದ್ವಿ ವಿಷಯ ಮಾತಾಡ್ ನೋಡೋಣ, ಮದ್ವಿ ಮಾಡೋನು ನೀನು ಒಬ್ಬ ಅಕ್ಕಿ.
ಹಾ ಮಾಡ್ಕೊಳ್ಳೋಣ. ನೀ ಅಂತೂ ಸೆಟಲ್ ಆಗ್ತಾ, ನಿಂದ ಒಂದ್ ಸೆಟಲ್ ಮಾಡ್ಬೇಕ. ನೀ ಆರಾಮಿಲ್ಲ, ಅರ್ಧ ಚಿಂತೆ ತಪ್ಪು.
ಅದಕ್ಕ ಅಣ್ಣ ಈಗ ನಾ ಬಿಟ್ಟು ಬಂದಿನಿ ಅಂತ ಅಂದ್ಮೇಲೆ ಮತ್ ನಿಂಗ್ ಊಟದೆಲ್ಲ ವ್ಯವಸ್ಥೆ ಮಾಡಕ್ ಬೇಕಿಲ್ಲ.
ಹೌದಾ, ಅವ್ವ ಅದಾಳ ಮಾಡ್ತಾಳ, ಬಟ್ ಆದ್ರೂ
ಯಾನ ಅಕ್ಕಿ ಒಬ್ಬಕಿನ ಮಾಡ್ಬೇಕು, ಎಷ್ಟೊಂದ ಮಾಡ್ಬೇಕು ಹೇಳ.
ಹೌದು ಬಿಡ, ಮಾಡ್ಕೊತ ನಾನು ಸಣ್ಣದ್ರಾಗ.
ಹ್ಮ್ ಏನ್ ನೋಡ್ಗಿಡಿ ಏನೋ ಹುಡುಗಿ?
ಏ ಹಂಗೇನಿಲ್ಲ,
ಅಣ್ಣ ಕರೆ ಹೇಳ,
ಏ ಹಂಗೇನಿಲ್ಲ. ಆ ನೋಡ ಅಂತಾರ, ನೋಡಿ ಮಾಡ್ಕೊತಾನಂತೆ.
ಲಘು ಮಾಡ್ಕೋ, ನಿಂದೊಂದ್ ಮದ್ವೆ ಆದ್ರ ನಮ್ಗೆಲ್ಲಾ ಚಿಂತೆ ಬಿಟ್ಟು ಹೋಗ್ಬಿಡ್ತೈತಿ.
ಆಯ್ತಾಯ್ತು, ಹ್ಮ್ ಆಯ್ತು ತಗೋ, ಮಾಡ್ಕೊತೇನೆ.
ಅತ್ತಿ ಚಾ ತರಕ್ ಎಷ್ಟೊತ್ರಿ, ತಗೊಂಡ್ ಬರ್ರಿ.
ತಗೊಂಡ್ ಬರ್ತಾರ ತಡಿ, ಸ್ವಲ್ಪ ಲೇಟ್ ಆಕಿರ್ತೈತಿ.
ಏ ಅಣ್ಣ ದಿನ ಹಿಂಗ ಗೊತ್ತ, ಸಾಕ್ ಸಾಕ ಹೋಗೈತಿ ನಂಗ್.
ಹೌದಾ,
ಬ್ಯಾಡ್ರಿ
ತಗೋ ಮಾಡಿರ್ತಾಳ.
ಬ್ಯಾಡ, ಅಕ್ಕಿ ಆಕಿ ಸಂಬಂಧ ಸಾಕ್ ಸಾಕ ಹೋಗ್ಬಿಟ್ಟೈತಿ ನಾವ್.
ಯಾಕ ಹಂಗೆಲ್ಲ ಅನ್ಬಾರ್ದ, ಅನ್ಸರ್ಸ್ಕೊಂಡ್ ಹೋಗ್ಬೇಕೆಲ್ಲ.
ಏನನ್ನ ಅನ್ಸರ್ಸ್ಕೋದ ಮಾತ್ ಬರಂಗಿಲ್ಲ ಅಷ್ಟ, ಅದ್ ಎಲ್ಲಾನು ಮಾಡ್ತಾಳ.
ಹ್ಮ್ ಏನು ಮಾತಾಡಿಲ್ಲಲ್ಲ, ನಿನ್ನೊಂದ್ ಚಲೋ ಅಲ್ಲ.
ಅಯ್ಯೋ ಅಣ್ಣ, ನಮ್ಮ ಮಾವ ಬರಂತೆ ಅವನ್ ಮುಂದೆಲ್ಲಾ ಹೇಳ್ತಾಳ, ನನ್ ಗಂಡ ಬರಂತೆ ಅವನ್ ಮುಂದೆಲ್ಲಾ ಹೇಳ್ತಾಳ, ಬರೀ ಎಲ್ಲಾ ಚಾಡ ಹೇಳೋದ್ರಾಗ ಮಾಡ್ತಾಳ ಗೊತ್ತ.
ಎಲ್ಲಾರ್ ಮನ್ಯಾಗ ಅವ್ರ ಅತ್ತಿಗಳು ಬಾಳ ಬಾಳ ಬೈತಿರ್ತಾರ, ನಿಂದ ಚಲೋ ಅಲ್ಲ, ಅವ್ರ ಏನ್ ಮಾತಾಡಿಲ್ಲ ಏನಿಲ್ಲ.
ಆಕಿ ಮಾತಾಡಿದ್ರ ಚಲೋ ಇತ್ತಣ್ಣ, ಆಕಿ ಮಾತಾಡದೆ ಇರೋದು ದೊಡ್ಡ ಸಮಸ್ಯೆ. ಬರೀ ಎಲ್ಲಾ ಆಕ್ಷನ್ ಮಾಡಿ ತೋರಿಸ್ತಾಳ, ಬರೀ ಒಂದ್ ಕಣ್ಣೀರ್ ಒಂದ್ ಬರ್ತಾ ಗೊತ್ತ ಆಕಿಗೆ.
ಹೌದಾ?
ಅತ್ಲಂದ್ರ ನಮ್ ಗಂಡ ನಮ್ಮ ಮಾವ ನನ್ ಮೇಲೆ ಸಿಟ್ಟಾಗ್ಬಿಡ್ತಾರ. ಅವ್ರ ಮೊದ್ಲ ನಾ ಚಲೋ ಅದೇನ್ ಅನ್ಕೊಂಡಾರ, ಈಕೆ ಹಾಳ್ ಮಾಡಕತ್ ಬಿಟ್ಟಾಳ ಅದ್ರ.
ಹಾ, ನಿನ್ ಗಂಡರ ಚಲೋ ಅದಾನಿಲ್ವಾ ನಿನ್ ಜೋಡಿ?
ಅದ ನಾ ಚಲೋ ಅದ.
ಹ್ಮ್ ಹ್ಮ್ ಆಯ್ತು, ಇಷ್ಟ ಹೋಗ್ ಖುಷಿಯಿಂದ, ಮತ್ತೇನ್ ಬೇಡ.
ಹ್ಮ್ ಕುಂದ್ರ ನಾನ್ ಆಶಾ ಮಾಡ್ತೀನಿ ನಾನು.
ಏ ಬೇಡ ಬೇಡ, ಒಂದು ಕೆಲಸ ಐತಿ, ಹೋಗ್ಬರ್ತಾನೆ ಅಲ್ಲಿ ಗದ್ದ್ಯಾಗ.
ಲಘು ಬಾ ಹಂಗಾರ ನಾ ಮಧ್ಯಾಹ್ನ ಊಟಕ್ಕಿಲ್ಲೇ.
ಆಯ್ತಾಯ್ತು.
ಏನ್ ಮಾಡತ್ತೀರಿ? ಎಷ್ಟೊತ್ತಾತ್ರಿ ಬಾಳೆ ತಿಕ್ಕಾಕತ್ತಿ, ಇನ್ನೂ ತಿಕ್ಕಲ್ರಿ? ಏ ಏ, ನೋಡ್ರಿ ನಾನ್ ಸ್ವಲ್ಪ ಹಂಗ ಬರ ಅಂತ ಹೇಳ್ತಾರ, ಚಾಡ ಹೇಳೋದ್ ಗೊತ್ತಿದ್ರು ಮತ್ತೇನು ಗೊತ್ತಿಲ್ಲ. ಬೆಳಗಿಂದ ಅಷ್ಟ ಹಿಡ್ಕೊಂಡ್ ಕುಂತ್ ಬಿಟ್ರಿ. ಲಘು ಮುಗಿಸ್ ಬಂದ್ರಿ ಚಲೋ ಆತಲ್ಲ. ಅರಿಬದ ಬಕೆಟ್ ಅಂತ ಅರ್ಬಿ ಹೋಗಕ್ ಬರ್ರಿ. ಆತಿಲ್ಲ, ಎದಕ್ ಹೋದ್ರಾಗತ್ತಿ? ಲಘು ಲಘು ತಿಕ್ಕೊಂಡ್ ಬಂದ್ ಕುಂದ್ರ. ಹಾ, ನಿನ್ ಗಂಡ್ ಬರ್ದ್ರೋಗ ನನ್ ಗಂಡ್ ಬರ್ದ್ರ ಬಂದ್ ಕುಂದ್ರ ಮಾಡ್ಕೊಂಡ್ ನಡಿ. ಅರ್ಬಿ ಅದ, ಅರ್ಬಿ ಹೋಗಿ ನಡಿ. ಹಾ ನಡಿ ನಡಿ. ಏ ಸುಮ್ನೆ ನನ್ ಕಡೆ ನೋಡೆ, ಬಂದ್ ಚಾಡ ಹೇಳಕ ಹೋ ಮಾಡೋ ಕೆಲ್ಸ ಮಾಡೋದು.
ಏನ್ ಮಾರಾಯ, ಎಂತೆಂತ ಕಾಲ ಬಂತಪ್ಪ ಅಂತೀನಿ. ಅಲ್ಲ ರಾಜ ನನಕಿನ ಮೂರ್ ವರ್ಷ ಸಣ್ಣವ, ಎಂತ ಫಿಗರ್ ಹಿಡ್ಕೊಂಬಂದವ, ತೆಳ್ಳಗ ಬೆಳಗ, ಆಹಾ ಉದ್ದನ ಮುಗಿನ ಬಂಗಾರ ಬಂಗಾರ ಅಂತ ಹುಡುಗಿ ತಗೊಂಬಂದ. ಹಾ ನನ್ಕಿ ಸಣ್ಣವಾಗಿ ನನಗೇನ್ ಕಡಿಮೆ ಆಗೈತಿ? ನಾನು ಚಂದ ಅದೀನಿ, ಎಲ್ಲ ಅದೀನಿ, ಯಾಕೆ ಯಾವ ಬೀಳಾಕತ್ತಿಲ್ಲ? ಬಾ ಅಂತ ಬಂದ. ಆಹಾ ಏನರಿವಿ ಆಹಾ
ಮದುವೆ ಮಾಡ್ಕೊಂಡ ಅಲ್ಲಿ ಅರ್ಬಿ ಹೋಗಲಿಲ್ಲ. ಇಲ್ಲಿ ಕುಂದಿರ ಒಂದಿಟ ಹೇಳ್ತಾನೆ. ಅವು ರಾಜನು ಮದ್ವಿ ಮಾಡ್ಕೊಂಡ, ನೀನು ನಿಂದ ವಿಚಾರ ಮಾಡಾಕತ್ತಿರಲ್ಲೇ ನಂದ.
ಯಪ್ಪ ಭಗವಂತ ಯಾರ ಕೈ ಕೊಟ್ಟಾನ?
ಹ್ಮ್
ಆ ಬಾಚನಿಕೆ ಹಾಕ್ಬೇಕು, ಬಾಚ್ಬ ಈ ಕೈ ಇಲ್ಲ ಅಂದ್ರೆ ಈ ಕೈ ಇಲ್ಲಾರ ಬಾಚ್ಬ, ಆರಾಮ ಜೀವನ.
ಬಾತ್ಕೋದ್ ಹೇಳಾಕತ್ತಿಲ್ಲಲೇ, ನನಗೂ ಕನ್ಯೆ ನೋಡ್ಲಿ ಎಲ್ಲಾರ ನಿನಗ್ ಬಾಳ ಪರಿಚಯ ಇರ್ತಾರೋ.
ಕೈಯಾನ್ ಗಿರಿ ಹಾಕಕತ್ತ ಹನುಮಾನನ್ನು ಎಲ್ಲಂತ ನೋಡ್ಲಿ, ತೋರ್ಸಿ ತೋರ್ಸಿ ನನ್ಗೆ ಗೆರಿ ತೋರ್ಸಿ ಎಲ್ಲಾರ್ಗಿ, ಜ್ಯೋತಿಷರಿಗೆ ಹೆಣ್ಣು ನೋಡಾರ್ಗೆ.
ಎದಕ್ ಸಂಬಂಧ ಯಾರಿಗೆ ಎಲ್ಲಾರ ತೋರಿಸಿ ಏನಾರ ಮಾಡೋಲೆ, ಏನಾರ ಮಾಡ ಬಾ ಎದ್ದು ಬಾರಲೆ.
ಯಪ್ಪ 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 ಹಿಂಗ್ ಬಾರಿ ಹಂಗ ಸೇಮ್ ಸಾಧು ಕೊಟ್ಟಿಲ್ಲ ನೋಡ್ಲೆ.
ಹಂಗಲ್ಲಿ ನನ್ನ ಮದ್ವಿ ಸಂಬಂಧ ಹಿಂಗ ಆಗ್ಯಾನ, ಹೆಣ್ಣ ಸಿಗ್ಲಾರ್ಕ ಹಿಂಗ ಆಗ್ಯಾನ ನಾನ.
ಹೌದ ಸೇಮ್ ದೊಡ್ಡ ನನ್ ಮಗ. ಒಂದ್ ಕೆಲ್ಸ ಮಾಡಿ ನೀನ್, ರಾಜ ಬರ್ತಾನೀಗ, ಹೆಂಗಿದ್ರು ಮದ್ವೆ ಆಗೈತ ಒಂದ್.
ಹ್ಮ್ ಹ್ಮ್ ಹ್ಮ್
ಆ ಹುಡುಗಿ ರಿಲೇಷನ್ ಅವ್ರ ಮನಿ ಕಡೆ ಯಾವ್ದೋ ಒಂದ್ ಹುಡುಗಿ ಐತಂತ, ನಿನ್ನ ಪದ್ಧತಿ ಮ್ಯಾಚ್ ಆಕತ್ತದ.
ಹ್ಮ್ ಹ್ಮ್
ಹೇಳಿ ಹೇಳಿ ಹ್ಮ್ ಹೇಳಿ ಮಾರಿ ಮೇಲೆ ಹೇಳ ಗಾಳ ಹೇಳ ಒಂದ್ ಬಿಟ್ಟಿ ಬಂದ್ ನೋಡ ರಾಜ.
ಅಲ್ಲಿ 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 ಕನ್ಯೆ ಸಿಗ್ಲಾರ್ಕ ಹಿಂಗ ಆಗ್ಯಾನ್ಲಿ.
ಬಾ ದೋಸ್ತ ಬಾಪ, ಆರಾಮಪ್ಪ ನೀನ.
ಆರಾಮದೇನ್ಲೆ? ಯಾವ ಮಕ್ಕಳು ಕೊಳತಲ್ಲ ಇದು ಹುಚ್ಚನ ಅದ?
ಇದನ್ನೊಂದು ಮಾಡದ್ ಬಿಟ್ಟಾನ ಮಾರಿ ಮೇಲೆ.
ನನ್ನ ಕನ್ಯೆ
ಇದ್ರ ಬಿಡಲಿ ಒಂದು ಅಲ್ಲಿ ಪಾಪ ಒಂದು ಸಂಸಾರ ಹಚ್ತಾವ.
ರಾಜ ಕನ್ಯೆ ಸಿಗ್ಲಾರ್ಕ ಹಿಂಗ ಆಗ್ಯಾನ್ಲಿ. ನಾನು ಕನ್ಯೆ ಸಿಗ್ಲಾರ್ಕ ಆಗ್ಯಾನ್ರಲ್ಲಿ ಹಿಂಗ ಹಿಂಗ್ ಮಾತಾಡ್ಬಾರ್ಲಿ.
ನೀವ ಇದ್ರ ಪಿಕ್ಚರ್ ನೋಡಿ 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 ಹಿಂಗಾಗ್ಯಾನವ.
ನನ್ನ ಕನ್ಯಾ ಕನ್ಯೆ ಸಿಗ್ಲಾರ್ಕ ಆಗ್ಯಾನ್ರಲ್ಲಿ ಹಿಂಗ. ನನ್ನ ಕನ್ಯೆ ಸಿಕ್ಕಿದ್ರ ಹಿಂಗ ಹಾಕಿರ್ಕಿಲ್ಲಲ್ಲಿ ಸೊಳೆ ಮಕ್ಕ್ರಿ. ನನ್ನ ಕನ್ಯೆ ಸಿಗ್ಲಾರ್ಕ ಆಗ್ಯಾನ.
ನಿಮ್ ನಿಮ್ಮದ್ರ ಹಿಂಗ ಯಾಕೆ ಹಿಂಗೆ ಕುಂತ್ ಬನ್ನಿ.
ಬೇರೆ ಯಾರ ಕೈ ಕೊಟ್ಟಾನ,
ಹಂಗ ಅನ್ಬ್ಯಾಡ್ಲಿ.
ಹಾ
ಎಲ್ಲಾರ ಎಲ್ಲಾರ ಒಂದ್
ಬಾಚನಿಕೆ ಬ್ಯಾಡ ಅಂತ ಹೇಳ, ಕೈನ ಬಾಚ್ ಬಾಚ.
ಕೈಲ ಬಾಚ ಯಾಕೆ ಬೇಕು ನಿಂಗೆ?
ಏನ್ ಬಾಚ್ಕೋದ್ರಲ್ಲಿ ಬಾಚ್ಕೋದ್ ಬ್ಯಾರ್ಲಿ. ನನ್ನ ಕನ್ಯೆ ನೋಡ್ರಿ ನಾ ಸುದ್ದಕ್ಕೆ.
ನಿಂದ ಹನಿಮ್ಯಾ ಆಮೇಲೆ ನೋಡುನು.
ಹಾ
ಅವ್ನ ಹೆಂಡತಿ ಬಂಗಾರ ಅಂತ ಆಕಿ ತಗೊಂಬಂದಾನವ, ಅವ್ರ ಮನಿ ಬಾಜಕ
ಹಾ
ಮತ್ತೆ ಏ ಮತ್ತೆ ನಂದು ಬಿಡ್ಲಿ, ನೀನ್ ಮಾತಾಡ್ತಿ ಇಲ್ಲಿ ಕೇಳಿ ಮತ್ತೆ ನೀನ್ ನೋಡ್ರೆ ಯಾಕೆ ಕಡೆ ಕೊಡ್ತಾರಲ್ಲ ಇವ್ಗೆ?
ಒಂದ್ ಐತಂತ.
ಏನಾರ ಆಗ್ಲಿ ಒಂದ್ ನೋಡಿದ್ರ ನಾ ಸುದ್ದಕ್ಕನ್ರಿ.
ಆ ಹೂ ಅನ್ನಲಿ ಅವಂಗ, ಹೂ ಅನ್ನಲಿ ಇಲ್ಲ ನಿನ್ ತಲಿ ತಿಂತಾನ ಮಹಾರಾಜ.
ಇವ್ರಲ್ಲಿ
ನೀನು ಅಲ್ಲ, ನೀನು ನೀನು
ನನಗೊಂದು
ಏನ್ ಬಿಡ್ಲಪ್ಪ ರಾಜ, ಅವ್ನ್ ಮಾತಾಡ್ರಿ ಹಿಡಿದಿ ನಾನು ಹಂಗೆ ನಕ್ಕೊಂತಿರೋದೆ.
ಹಾ
ಮತ್ತೇನ್ಪಾ, ಅಂತೂ ಇಂತೂ ಮದ್ವೆ ಆತ, ಹಾ ನಡ್ಸಿದಿ, ನೌಕರಿ ಹತ್ತಿದಿ, ತಂದೆ ತಾಯಿ ಮಕ್ಕಳು ಎಲ್ಲಾರು ಆರಾಮದಿರಿ.
ಆತ ಆತ ಅತ್ತನಿ
ಹಾ ಆದ್ರೂ ನಿನ್ ಹೆಂಡತಿ ನಿಮ್ಮ ಅವ್ವಾಗ ಬಾಳ ಕಿಟಕಿಟಿ ಮಾಡ್ತಾಳೆ ಮನ್ಯಾಗ.
ಹೌದು. ಹಾ ಹಾ
ನಾನು ನೋಡಿ ಜೀವ ಮರ ಮರ ಅಂದೋತ ಹೇಳ್ಕೊಂತದ್ರ ಬಾಳ ಆತ್ ರಾಜ. ಹೋಗ್ಲಿ ಬಿಡ, ಎಂತೂ ಇಂತೂ ಎಲ್ಲಾ ಆತ. ಮತ್ತೇನ್ ಪಾರ್ಟಿ ಗೀಟಿ ನಮಗ ಯಾವಾಗ ಕೊಡೋದ ದೋಸ್ತ?
ಪಾರ್ಟಿ ಅದಾರಲ್ಲ ನಿನಗ?
ಮದ್ವೆ ಆಗೈತಿಲೇ.
ಒಂದ್ ಒಂದ್ ಐಡಿಯಾ ಕೊಡ್ಲೆ, ಡಬಲ್ ಪಾರ್ಟಿ ಆಕೈತಿ.
ಲಲ್ಲ ಹಾ ಹಾ
ಈಗ ನಾನ್ ನಿಂಗೊಂದ್ ಪಾರ್ಟಿ ಕೊಡ್ಸ್ಬೇಕ, ಹೌದಾ?
ಹ್ಮ್ ಹ್ಮ್ ಹ್ಮ್
ಇಂದೆಲ್ಲ ನಾಳೆ ನಿನ್ ಮದ್ವೆ ಆಕೆ, ಅದು ನೀ ಪಾರ್ಟಿ ನಂಗೆ ಕೊಡ್ಸ್ಬೇಕ, ಅಲ್ಲೇ ಈಕ್ವಲ್ ಮಾಡ್ಬಿಡ.
ಹ್ಮ್
ನೀ ನನ್ ಪಾರ್ಟಿ ಕೇಳ್ಬೇಡ, ನಿನ್ ಪಾರ್ಟಿ ಕೇಳೋದಿಲ್ಲ.
ನಾನು ಇಷ್ಟಾನಂದ್ರೆ ಹೊಸ ರಾಜ್ಯ ಕಟ್ಟಕ್ ಹೊಂಟೇನಿ, ಮದ್ವೆ ಆಗುದಿಲ್ಲ. ಪಾರ್ಟಿ ಕೊಡ್ಬೇಕಂತ ಹಿಂಗ್ ಮಾತಾಡ್ತೀಯ?
ಅವೆಲ್ಲ ಮದ್ವೆಗೆ ಯಾವ ಮದ್ವೆ ಪಾರ್ಟಿ ಕೊಡ್ತಾನ ಕೊಡ್ಸಂಬ.
ಬಾರ್ಲೆ ಬಾ, ಒಂದ್ ಲೆಕ್ಕ ಕವನ ಬೇಸಿ.
ದೋಸ್ತ ದೋಸ್ತರ್ಕಿಂತ ಏನ್ ಹೆಚ್ಚಿಂದೇನಲ್ಲ, ದೋಸ್ತರ್ಕಿಂತ ಹೆಚ್ಚಿಂದೇನಲ್ಲ.
ಹಿಂಗ್ ಹೇಳಲೇ, ಹಿಂಗ್ ಹೇಳ. ಹಾ, ಹಿಂಗ್ ಹೇಳ.
ಏ ಒಂದ್ ಐದು ರೂಪಾಯಿ ವಿಮಲ್ ಆಗದಿಪ್ಪ ನೀ.
ಬೇ ಬಾರ, ನೀ ಹತ್ತು ರೂಪಾಯಿ ತಮ್ಮ ಚೀಟ್ನಾಗ ಇದಿ ನೋಡ.
ಹ? ನೀ ಯಾರಪ್ಪ ಕಶಿಷ್ನಾಗದಿ?
ನೀ ತೊಂಬಾರ, ಒಂದ್ ರೂಪಾಯಿ ಕುಂದ್ರ ಗೋಲ್ಡ್ ಅಲ್ಲಿ ತರ್ತಾನ ನಿನ್ನ.
ನೀ ಒಂದ್ ಎಂಟನೇದ ಉಲ್ಟಾ ಪಲ್ಟಿ ಒಳಗದಿ.
ನಾಲ್ಕನೇ ಕೊಂದ್ರದಿಲ್ಲ ಸಾಜೆ ಅನ್ನ.
ಅಯ್ಯಪ್ಪ, ಟೈಮ್ ನಾಲ್ಕು ಮೂವರೆ ಆತ. ಇನ್ನು ಬರೋ ಟೈಮ್ ಆತ. ನಾನೇ ಕೆಲಸ ಮತ್ತ ಈಗ. ಹಾ ಹಾ ಸಾಕ್ರಿ, ಹೋಗ್ ಕೂಡ್ರಿ ನೀನ್. ಏ ಸಾಕಂತ ಹೇಳಕತ್ತೀನಿಲ್ಲ, ಹೋಗ್ ಕುಂದ್ರಾಗ. ಅವ್ರ ಬಂದಾಗ ಏನ್ರ ಹೇಳಿದಂದ್ರ ಹೇಳ್ ನೋಡ್ ಮತ್ತ. ನಾಳೆ ನೀನ ಮನ್ಯಾಗ ಯಾರು ಇಲ್ಲ, ನಿನ್ ನಿನ್ ನೋಡೇ ಬಿಡ್ತಾನ ಮತ್ತ. ನಾಳೆ ಸಿಗ್ತಿಲ್ ಕೈಯಾಗ ಚುಮ್ಲಿಲ್ ಹಾಕಿ ಸುಡ್ತಾನ, ನೆನಪಿಟ್ಕೋ. ಈಗ ಬಂದ್ರಿ ಮಾವ?
ಹಾ, ಈಗ ಬಂದ್ ನೋಡುವ, ಕಸ ಹೊಡ್ಯಾಕತ್ತೀಯ?
ಹ್ಞೂ ರೀ.
ಬರೇ ವಾರೆ ಮಾಡಿ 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 ಈಕಿ ಕುಂತಾಳಲ್ಲ, ಈಕಿ ಇಷ್ಟ ಕುಂದ್ರಾಕೆ ಈಕಿ.
ಅಯ್ಯ ಮಾವ
ಅಲೇ ನೀನ ಬಿಡುವ, ನಿನ್ನ ಗಂಡ ಬರ್ತಾನ ಚಾ
ಮಾವ ಅವ್ರಿಗೆ ಈಗ ಆರಾಮ್ ಕುಂದ್ರು ವಯಸ್ಸ, ಕುಂದ್ರಲಿ ಬಿಡ್ರಿ, ನಾ ಮಾಡ್ತೇನಿ. ಇಟ್ಟ ಕಸ ಹೊಡೆದ್ ನಾ ಮಾಡ್ತೇನಿ.
ಏನ್ ಶಾಣೆಪ್ಪ ನೀ ಬಿಡುವ, ನಿಮ್ ಹಿರಿಯ ಬರ್ತಾನ ಚಾ ಕೆಡೋದಕ್ಕೆ.
ಮಾಡ್ದಿಂದ ಇದಷ್ಟು ಹೊಡದ್ ಕಾಸ್ ಮಾಡ್ತೇನಿ.
ಇಲ್ಲ, ಈಕಿಗೆ ವಾರೆ ಮಾಡಕ್ ಆಗುದಿಲ್ಲ ಈಕಿಗೆ. ಹಾ, ನೀನ ನೀನ ಮಾಡ್ತೀಯ? ಯಾವಾಗ ಮಾಡಿ ನೋಡೋದಾಗ ಕುಂತ ಬಿಟ್ಟಿರ್ತಿ.
ಮಾವ ಇಲ್ಲಿ ಬಿಡ್ರಿ, ಯಾಕ ಹಂಗಂತೀರಿ? ಅವ್ರು ಮಾಡ್ಯಾರ ಇಲ್ಲಿ ಇಷ್ಟ ದಿನ.
ಗಂಡ ಬಂದು ಬಿಟ್ಟು ಬಾರವಾ.
ಹಾ ಬನ್ರಿ.
ಈಕಿಗೆ ವಾರೆ ಮಾಡೋದ್ ಗೊತ್ತಿಲ್ಲ ಏನಿಲ್ಲ. ಅರೆ ಅಂತ
ಹಾ ಎದಕ್ ಬಾ ಮಾಡತ್ತೀರಿ, ಕುಂದ್ರ ಬಿಡ್ರಿ.
ಇಷ್ಟ್ ಕುಂತ ಬಿಟ್ಟ ನಿಮ್ಮವ್ವ, ಆರೆ ಹಾಕೆ ಮಾಡ್ಬೇಕ.
ಹೋಲ್ ಬಿಡ, ಆರಾಮ್ ಕುಂದ್ರು ವಯಸ್ಸು ಕುಂದ್ರಲಿಕ್ಕೆ. ಆಕಿಗೆ ಇನ್ನ ವಯಸ್ಸು ಐತಿ, ಯಾಕೆ ಮಾಡಿ ಕೆಲ್ಸ ಯಾಕೆ ಇದು ಮಾಡ್ಕೋತಿ?
ಹೌದನ? ಈಕೆ ಒಗದ ಅಂತ
ಹಂಗ ಅಷ್ಟು ಕೆಲ್ಸ ಆಕಿನ ಮಾಡ್ಯಾಳ, ಮಾಡ್ಲಿ ಬಿಡ ಅಂತ ಕೆನಾದ ಅವ
ನಾವ್ನ ಎಲ್ಲಾ ಕೆಲ್ಸ ನಾ ಮಾಡೇನಿ, ಈಕಿ ಕುಂತಿದ್ಲ ಅಂತ ಹೇಳತ್ತ ಆಕೆ.
ಇರ್ಲಿ ತಗೋರಿ.
ನೋಡ್ ಫೋನ್ ಹಿಡ್ಕೊಂಡ್ ಕುಂತಾನ ಆಕೆ ಅಂತಾಳ, ನೀನು ಅವನಪ್ಪ ಒಟ್ಟ ಬಯಕಿನಿ.
ನೋಡ್ರಿ ಮಾವ, ನಾ ಕೆಲ್ಸ ಮಾಡ್ರಿ, ಇವ್ರ ಹಿಂಗ ಅಂತಾರ. ಇರ್ಲಿ ತಗೋರಿ.
ನಾವ್ ಬಂದಾಗ ಕುಂತಾಳ ಇಲ್ಲಕ್ಕೆ, ಬರೇ ನಾನ ಮಾಡೇನಿ ಅಂತ ಹೇಳ್ತಾಳ. ನಾವ್ ಕಣ್ಣಾರೆ ನೋಡುದ್ ಬೇಡ ಆಕೆ ಮಾಡಿದ್ದೆ.
ಚಾ ತಗೊಂಬರ್ತೀನಿ.
ನೋಡಲ್ಲಿ ಆ ಹುಡುಗಿ ಚಾ ಕಾಸಾಕತ್ತಿ, ಬರ್ಸ್ಗೆ ಚಾ ಕಾಸೋದ್ ಗೊತ್ತಿಲ್ಲ ನಿನಗ. ನಿನ್ ಹೆಂಡತಿ ಬರೇ ಫೋನ್ ಹಿಡ್ಕೊಂಡ ಕುಂದಿರ್ತಾಳ ಅಂತಾಳ.
ಹೌದಾ
ಕಸಾನು ಆಕೆ ಹೊಡೆದ, ನೆಲಾನು ಆಕೆನ ಹೊಡ್ಸಾಳ. ನಾ ಈಗ ಜಸ್ಟ್ ಫೋನ್ ಹಿಡ್ಕೊಂಡ್ ಕುಂತೇನಿ ಅಂತ ಆಕೆ ನಾತಾಳ.
ರಾಜ, ನಿಮ್ಮವ್ವ ಸುಳ್ಳು ಹೇಳುದಿಲ್ಲ, ಆದ್ರೂ ಆಕಿ ಭಾರಿ ಮಾಡ್ದಂಗೆ ಕಾಣುದಿಲ್ಲ ನನಗೆ.
ನಾನು ಅದಕ್ಕ ಅದನ್ನ ಹೇಳ್ದೆ ನಿನಗ, ಆಕಿ ಆರಾಮ್ ಕುಂತಾಳಕಿ, ನಾನು ಹಿಂದಿನ ಮಾಡಿದ ಕೆಲ್ಸ ಎಲ್ಲ.
ಸುಳ್ಳು ರಾಜ ಇದು. ಈಕಿ ನಿನ್ ಹೆಂಡತಿ ಏನು ಮಾಡಿಲ್ಲ ಅಂತ ಹೇಳತ್ತಾಳ.
ತೋರಿ.
ಇಷ್ಟೆಲ್ಲ ವಾರೆ ಮಾಡ್ತಾಳ, ಈ ಕೆರೆ ಇಲ್ಲ ಅಂತ ನನಗ ಅದೇ ಹತ್ತೈತಿ.
ಹಂಗ ತಗೋರಿ ಮಾವ, ಅವ್ರ ವಯಸ್ಸಾಗೈತಿ, ಏನ್ ಮಾಡಕ್ ಬರಂಗಿಲ್ಲ.
ಕುಡಿ ಚಾ ಕುಡಿ, ವಾರೆ ಮಾಡೋಂಗಿಲ್ಲ ಏನಿಲ್ಲ.
ಹೌದನ?
ಆಕಿ ವಾರೆ ಮಾಡ್ಯಾನಂತ ಹೇಳಾಕತ್ತಾಳ, ಈಕಿ ಮಾಡ್ಯಾಳ ಅಂತ ನೀ ಅನ್ನತ್ತಿ. ನಾವ್ ಬಂದಾಗ ನೋಡಿದ್ದೇನ, ಆಕೆ ಮಾಡೋದು ಮಾಡಿ ಕುಂತಿದ್ದ ನೋಡೇನಿ, ಆ ಹುಡುಗಿ ಮಾಡಿದ್ದ ನೋಡಾಕತ್ತಾನೆ.
ಮಾವ ಅವ್ರ ಹಂಗಾರಿ, ವಯಸ್ಸಾಗೈತಿ, ಏನು ಗೊತ್ತಾಗಂಗಿಲ್ಲ. ನೀವ್ ಯಾಕ ಅದನ್ನ ಸೀರಿಯಸ್ ಆಗಿ ತಗೋತೀರಿ? ಅವ್ರಿಗೆ ಆರಾಮ್ ರೆಸ್ಟ್ ಮಾಡೋ ವಯಸ್ಸಿಗದ, ಮಾಡ್ಲಿ ಬಿಡ್ರಿ.
ಹ ಹ ನೋಡಲ್ಲಿ ಕುಂತಾಳಕ್ಕಿದ ಗೋಣ ಹಾಕೊಂತ.
ಹೋಗ್ ಬಿಡ್ರಿ ಮಾವ, ನೀವೆಲ್ಲಾ ಕೈಕಾಲ್ ತಕೊಂಬರ್ರಿ, ಊಟ ಮಾಡುವಂತ್ರಿ, ಟೈಮ್ ಆಗೈತಿ.
ಆಯ್ತು.
ಒಂದು ಟೈಮ್ ಆತವ, ನೀ ಟೈಮ್ ಟು ಟೈಮ್ ಸ್ವಲ್ಪ ನಾಷ್ಟ ಮಾಡಿರ ಸೊಸಿ ಅದ ಕೊಡ್ತಾಳ. ನಾ ಹೋಗ್ಬರ್ಲ ಈಕಿನ?
ಹಾ ಹಾ ಹೋಗ್ಬರ್ರಿ.
ಹೋಗ್ಬರ್ಲ. ತಪ್ಪಬೇಕಾ?
ಹ್ಮ್ ಹೋದ್ರಲ್ಲ ಮಾಡೋಗಿನ್ ಕೆಲ್ಸ. ಹಾ ಹಾ ಅಂದ್ರೆ ಮಾಡೋರ್ ಯಾರ ಒಂದ್ ಕೆಲ್ಸ. ಹಾ ಹೋಗಾರ ಬಾ, ಇಲ್ಲ ಹೋಗ್ಬಾ. ಬಾಯ್ ಮಾಡಾಕ ಬೇಡ, ಸುಮ್ನೆ ಕೆಲ್ಸ ಮಾಡ.
ಈ ಆಫೀಸ್ ನನ್ನ ಟೈಮ್ ಜಗ್ಗಿ ಆಗೈತಿ. ಫೋನ್ ಸ್ವಲ್ಪ ಫೋನ ತಂದಿಲ್ಲ ನಾನು, ಇದ್ದ ಟೇಬಲ್ ಮೇಲೆ ಇಟ್ನಿ. ಹೋಗು ತಂದ್ರ ಆಗ್ತದೆ.
ಹಾ ಇನ್ನು ಎಷ್ಟೊತ್ತ ಈ ಟೇಬಲ್ ಕ್ಲೀನ್ ಆಗಿಲ್ಲ. ಏನ್ ಹ್ಞೂ ಹಾ ಬಂದ ತಕ್ಷಣ ಹೇಳ್ತಿ ಚಾಡಿ. ಅದಕ್ಕ ದೇವ್ರ ನೀನ್ ಮೂಕನ್ ಮಾಡ್ಯಾನ್ ತಗೋ. ಎದಕ್ ಬಾಯ್ ಮಾಡ್ತಿ? ಹೋಗ ಬಾಂಡೆ ಯಾರಿಗೂ ಹೋಗಿಬೇಕ್ ನೋಡ. ನಂಗ ಬಹಳ ತಲೆ ಆಗತೈತಿ, ನಿನ್ನಿಂದ ಟೆನ್ಷನ್ ಆಗೈತಿ, ಚಾ ಮಾಡ್ ನನಗ. ಹೋಗಿನ.
ಹಿಂಗ ನಡದನ ಇದು ಮನ್ಯಾಗ. ಅಲ್ಲಿ ನಮ್ಮ ಓಣ್ಯಾಗ ನಮ್ ದೋಸ್ರೆಲ್ಲ ಅವಾಗ ಹೇಳಿದ್ರು ನನಗ, ಹಿಂಗ ನೀ ಹೆಂಡ್ತಿ ನಿಮ್ಮ ಅವ್ವಾಗ ಕೆಲ್ಸ ಹಚ್ಚಾತಾಳ, ಒಂದ್ ಸ್ವಲ್ಪ ವಿಚಾರ ಮಾಡ ಅಂತಂತ ಹೇಳಿ. ಕುಂತ ಫೋನ್ ಹಿಡ್ಕೊಂಡ ಇಲ್ಲಿ ಹಿರಿಯತನ ಮಾಡತ್ತಿ ನೀನ.
ಹೇಳುದ ಸ್ವಲ್ಪ ಕೇಳ್ರಿ. ಇಷ್ಟ ದಿನ ನಾನೇ ಕೆಲ್ಸ ಮಾಡಕತ್ತಿದ್ದೆ, ಆದ್ರ ಆಕಿ ಬಂದ ತಕ್ಷಣ ನಿಮ್ ಮುಂದ್ ಚಾಡಿ ಹೇಳಕತ್ಲೆ, ಆ ಮಾವನ್ ಮುಂದನು ಚಾಡಿ ಹೇಳಕತ್ಲೆ, ಇಲ್ಲ ನಾನೇ ಮಾಡ್ತೀನಿ ಎಲ್ಲಾ ಕೆಲ್ಸಾನು ಅಂತ ಹೇಳಿ. ಅದ್ಕ ನಾನ್ ಇವತ್ ಹಿಂಗ್ ಮಾಡಿದ್ನಿ.
ಆಕೆ ಚಾಡಿ ಚಾಡಿ ಹೇಳಿದ್ದ ನಾ ನಂಬೇನ?
ಅಯ್ಯ ನಂಬಿಲ್ಲ ಅಂದ್ರೆ ಮಾವ ನಂಬಿದ್ರಿಲ್ಲ.
ನೀ ಕೆಲ್ಸ ಮಾಡೋದ್ ನನ್ಗೆ ಗೊತ್ತಿತ್ತ, ಅದಕ್ ನಾ ನಂಬಿಲ್ಲ. ಈ ಕಣ್ಣಾಗನ ಕಂಡೇನಲ್ಲ ನಿನ್ಗ.
ಕಣ್ಣಲ್ಲಿ ಕಂಡಿರಿ ಅಂತಂದ್ರೆ ಆಕಿ ಕೆಲ್ಸ ಮಾಡ್ಬೇಕಿತ್ತಲ್ಲ, ಕೆಲ್ಸ ಮಾಡ್ಲೆ ಕೆಲ್ಸ ಮಾಡತ್ತೀನಿ ಅಂತ ಹೇಳಿ.
ನೀ ಮಾಡ್ಬೇಕಾಗಿತ್ತಲ್ಲ. ಆ ಕುಂತ ಕುಂತಲ್ಲೇ ಫೋನ್ ಹಿಡ್ಕೊಂಡ್ ಕುಂತಿ ಇಲ್ಲಿ. ಇಲ್ಲ ಮುತ್ತೆ ಎಲ್ಲ ಹಾಕಿನ ಮುಟ್ಟಿಲ್ಲ ನೋಡಿ ದಕ್ಕಿದ ಸೋಗ್ ನೋಡ್ಲಿಕ್ಕಿದ. ಇದಕ್ಕಂತಾರೆ ತಾಯಿ ಸಂಬಂಧಿ ಅಂತ ಹೇಳಿ.
ಏನ್ ತಾಯಿ ಸಮಾಧಾನ ಕೆಲ್ಸ?
ನೋಡಿ ಕಲಿ, ನೋಡಿ ಕಲಿ. ಆಕಿನಿ ಈ ಮನಿಗ್ ಸೊಸೆಯಾಗಿ ಬಂದಾಕಿ, ಆಕಿ ನಿನ್ನಂಗ್ ಮಾಡಿಲ್ಲ.
ಹೌದ, ಅಕ್ಕಿ ನಾನ್ ಮಾಡಿದ್ದೆ ನೀವ್ ನೋಡ್ತೀರೇನ?
ಹಾ,
ಯಾವಾಗ ನೋಡ್ತೀಯ ಅವಾಗ ಬರೀ ಸಮಾಧಾನ ಮಾಡ್ತಾಳೆ.
ಆಕಿ ಕೆಲಸ ಮಾಡಿದ್ ನಾ ಕಂಡಿನಿ, ನೀ ಕೆಲಸ ಮಾಡಿದ ಒಂದು ದಿನಾನು ಕಂಡಿಲ್ಲ.
ಹೌದ್ ಹೌದು, ಕಂಡಿಲ್ಲ.
ಹಾ,
ಯಾರ್ ಮಾಡ್ತಾರ ಮತ್ತೆ ದಿನನಿತ್ಯ ಎಲ್ಲಾ ಕೆಲ್ಸಾನ?
ಮುಂದೆ ನೀನು ಅತ್ತಿ ಆಗಾಕಿದಿ ಇಲ್ಲಿ ಇದ ಮನಿಗೆ ಅತ್ತಿ. ನಿನ್ ಸೊಸಿನ ಹಿಂಗ ಮಾಡಿಲ್ಲ ಗೊತ್ತಾಕೈತಿ ನಿನಗ.
ಹೋಗ್ ಮೊದಲ್ ನಿಮ್ ಅವ್ಗ ಹೇಳ್ರಿ.
ಹೋಗ ಕೆಲಸ ಮಾಡೋ ಎಂದಿನ ಮಾಡಿ.
ಏನ್ ಕೆಲ್ಸ ಮಾಡ್ತೀರಿ? ನಾ ಹೋಗ್ತೀನಿ ನಮ್ಮ ಅಪ್ಪನ್ ಮನಿಗ್, ನನಗ್ ಬೇಡ ಬೇಡ.
ಅಪ್ಪನ ಮನಿ ಗಿಪ್ಪನ ಮನಿ ಆದ್ರ ನೆತ್ತಿ ಹೋಗ್ತಾನೆ, ಎತ್ತಿನ ಎತ್ತಿನ ಹೋಗ್ತಾನೆ ನನಗ ಅಪ್ಪನ ಮನಿ ಅಂದ್ರೆ.
ಏ ಹೋಗ್ರಿ.
ಆಟ ಹಚ್ಚಾಳ ಇಲ್ಲಿ ಮನಿಗ್ ಬಂದ. ಅಪ್ಪನ ಮನಿ ನಾನು ನಿಂತ ಅಪ್ಪನ ಮನಿ, ಅಪ್ಪನ ಮನ್ಯಾಗ ಏನ ತತ್ತಿ ಇಟ್ಟ ಹೋಗಿ ಇಲ್ಲಿ. ಮಗ ಮಾತು ಎಬ್ಸಿದ್ರೆ ಬರ ಅಪ್ಪನ ಮನಿ. ಕಾಲ್ ಮುರಿದು ಕುಣಿಸ್ಬೇಕಾಗಿ ಮೂಲ್ಯಾಗ ಇಲ್ಲಿ. ಹಾ, ಅಲ್ಲ ವಯಸ್ಸಾಗೈತಿ, ಅಟ್ ಓಡ್ಯಾರ ಕೆಲಸ ಮಾಡ್ಬೇಕು ಅನ್ನೋದಿಲ್ಲ.
ರೀ ಮಾತಾಡಿದ್ರೆ ನೇರವಾಗಿ ಮಾತಾಡ್ರಿ, ಅದ್ರ ಬಿಟ್ಟು ಹಿಂಗೆಲ್ಲ ಯಾಕೆ ಮಾತಾಡ್ತೀರಿ?
ಅಲ್ಲ ನಿಂಗೆ ಗೊತ್ತಾಗೋಲ್ಲ ವಯಸ್ಸಾಗೈತಿ, ಒಂದ್ ಸ್ವಲ್ಪ ಕೆಲಸ ಓಡಾಡ್ ಮಾಡ್ಬೇಕಂತ ಹೇಳಿ.
ಅವ್ರಿಗೆ ನನ್ ಮಗಳ ತರ ಟ್ರೀಟ್ ಮಾಡಿದ್ರೆ ನಾ ಯಾಕೆ ಹಿಂಗ್ ಮಾಡ್ತಿದ್ದೆ ಹೇಳ?
ಆಕಿಗೆ ಆಕಿಗೆ ಕಮ್ಮಿ ಆಗೈತಿ ನೀನು ಎಲ್ಲ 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 ನಿನಗೆ. ಹಾ, ಆಕೆ ಓಡಾಡ್ ಕೆಲಸ ಮಾಡ ಸ್ಟಾರ್ಟಿಂಗ್ ಎಲ್ಲ ಗೊತ್ತಾಗಿ ಮತ್ತೆ ಅದೇ ಮಾಡ್ತೀನಿ ಅಂತಂದ್ರೆ
ಯಾರ್ ಏನ್ ಕೆಲ್ಸ ಮಾಡ್ಯಾರ? ಎಲ್ಲಾ ಕೆಲ್ಸ ಮಾಡ್ತಾರೆ, ನನಗೂ ಮಾಡ್ತಿದ್ದಿಲ್ಲ ಅವ್ರು.
ಅಲ್ಲ ಮೇ ನೀ ನೀ ನನ್ನ ಅಪೋಸಿಟ್ ಕುಂತಿ ಕುಂತಿ ಇಷ್ಟ ಇಲ್ಲ ಅಪೋಸಿಟ್ ಮಾತಾಡ್ದ ನೋಡಕ್ಕೆ. ನೋಡ ನೋಡ ನಮ್ಮವ್ವ ಏನಂತಾಳ, ಆಕಿ ನನ್ನ ಮಗಳ ಸಮಾನ, ಸಣ್ಣ ಮಗು ಆಕಿ, ಬಾ ಬಾ ಮಾಡ್ಬೇಡ ಅಂತ ಹೇಳ್ತಾಳ ಆಕಿ. ಅದಕ್ಕ ಅಂತಾರ ಒಂದ್ ಹೆಣ್ಣಿನ ಸಂಕಟ ಇನ್ನೊಂದ್ ಹೆಣ್ಣಿಗೆ ಗೊತ್ತಾಗದ ಅಂತ ಹೇಳಿ. ನಿನಗೇನ್ ಗೊತ್ತಾಗೈತಿ? ಹಂಗ ಡಿಕೆಟ್ ಇದ್ದಂಗ ಅದಿ.
ಅತಿ ತಪ್ಪಾತ್ರಿ. ನಾನ್ ನಿಮ್ಗೆಲ್ಲ ಹಿಂಸೆ ಕೊಡಬಾರ್ದಿತ್ತ, ಹಿಂಸೆ ಕೊಟ್ಬಿಟ್ಟೆ ರೀ.
ಇದೆಲ್ಲಾ ಕಾಮನ್ ಇದೆ. ತಪ್ಪು ಮಾಡೋಕಿನ ಮುಂಚೆಗೆ ಗೊತ್ತಾಗ್ಬೇಕಿಂತವೆಲ್ಲ.
ತಪ್ಪಾತ್ರಿ.
Forget what they doing, keep on.